ಎಸ್, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರಿಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ, ವೇತನ ಭತ್ಯೆ ಏನಿದೆ, ವೇತನ ಆಯೋಗ ಅದನ್ನ ಯಾಕೆ ಜಾರಿಗೆ ತರೋದಕ್ಕೆ ಸರ್ಕಾರ ಇಷ್ಟೊಂದು ಮೀನಾಮೇಷವನ್ನ ಎಣಿಸ್ತಾ ಇದೆ? ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಎಸ್ ಮೈಸೂರು ಜಿಲ್ಲಾಧ್ಯಕ್ಷರಾಗಿರುವಂತಹ ಗೋವಿಂದರಾಜು ಅವರಿದ್ದಾರೆ. ಎಸ್ ಗೋವಿಂದರಾಜು ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ಸ್ವಾಗತ ಮೇಡಮ್, ನಮಸ್ಕಾರ.
ಎಸ್ ಸರ್, ಈಗ ಏನು ಸರ್ಕಾರಿ ನೌಕರರಿಗೆ ಏನೆಲ್ಲ ತೊಂದರೆಗಳಾಗ್ತಾ ಇದೆ, ಆದ್ರೂ ಕೂಡ ಯಾಕೆ ಸರ್ಕಾರ ಈಗ ವೇತನ ಏನು ಆಯೋಗ ಇದೆ ಇದನ್ನ ಯಾಕೆ ಜಾರಿಗೆ ತರ್ತಾ ಇಲ್ಲ ಅಂತ?
ಮೇಡಮ್, ಈಗಾಗ್ಲೇ ತಮ್ಗೆಲ್ಲ ಗೊತ್ತಿದೆ, ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮ ಎಲ್ಲಾದ್ರಲ್ಲೂ ಕೂಡ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಆ ಏನು ನಮ್ಮ ವೇತನ ಆಯೋಗದಿಂದ ಈಗಾಗ್ಲೇ ರಿಪೋರ್ಟ್ ನ ತರ್ಸ್ಕೊಂಡಿದ್ದಾರೆ ನಮ್ಮ ಘನ ಸರ್ಕಾರ. ಆ ತರ್ಸ್ಕೊಂಡ್ಮೇಲೂ ಕೂಡ ಈಗಾಗ್ಲೇ ಎರಡು ಬಾರಿ ಮುಂದೂಡಿದ್ದಾರೆ. ಇನ್ನ ಆರಾರು ತಿಂಗಳು ಮುಂದೂಡ್ಕೊಂಡು ನಮ್ಗೆ ಕೊಡ್ತಕ್ಕಂತ ಸವಲತ್ತುಗಳಲ್ಲಿ ತೊಂದರೆ ಮಾಡಿದ್ದಾರೆ.
ಹೌದು.
ಅದೆಲ್ಲ ತಮ್ಮ ಗಮನಕ್ಕೆ ಬಂದಿದೆ. ಈಗಾಗಲೇ ಬಜೆಟ್ ಅಲ್ಲೂ ಕೂಡ ಹದಿನೈದು ಸಾವಿರ ಕೋಟಿಗಳನ್ನ ಮೀಸಲಿಟ್ಟಿದ್ದೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಸಿದ್ದರಾಮಯ್ಯ ಸಾಹೇಬರು. ಅದಾದ್ಮೇಲೂ ಕೂಡ ನಮ್ಗೆ ಇವಾಗಾಗ್ಲೇ ಆ ಈಗಾಗ್ಲೇ ನಾವು ತೀರ್ಮಾನಿಸಿದಂತೆ ಆ ಕಳೆದ ಗುರುವಾರ ದಿನ ಕೂಡ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ ಇತ್ತು. ಆ ದಿನ ನಮ್ಗೆ ಒಂದು ಅಭಿಲಾಷೆ ಇಟ್ಕೊಂಡಿದ್ವಿ, ಆತ್ಮವಿಶ್ವಾಸದಿಂದ ಎಲ್ಲರೂ ಕೂಡ ನಮ್ಗೆ ಅನೌನ್ಸ್ ಮಾಡ್ತಾರೆ ಸಾಹೇಬರು ಅಂತ, ಮುಖ್ಯಮಂತ್ರಿಗಳು ಅಂತ ಹೇಳಿ. ಅದನ್ನು ಕೂಡ ನಮ್ಗೆ ಅವರು ನಮ್ಗೆ ನಿರಾಶೆ ಮೂಡಿಸಿದ್ದಾರೆ, ನಮ್ಮ ಫೈಲ್ ಬಗ್ಗೆ ಗಮನ ಹರಿಸ್ತಾರೆ. ಸೊ ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ಮತ್ತೆ ವಿಶ್ವಾಸ ಇದೆ. ಆ ಅದಕ್ಕೋಸ್ಕರ ಇದೆ ನಾವು ಆ ಈಗ ಚಿಕ್ಕಮಗಳೂರಲ್ಲಿ ಜಿಲ್ಲಾ ಸಭೆ ಕೂಡ ಇದೆ, ಮತ್ತೆ ನಾಳೆ ಬೆಳಗ್ಗೆ ರಾಜ್ಯ ಮಟ್ಟದ ಕಾರ್ಯಕಾರಿಣಿ ಸಭೆ ಕೂಡ ಇದೆ. ಸೊ ತೀರ್ಮಾನಿಸ್ಬೇಕಾಗತ್ತೆ ನಾವು ಕೂಡ ನಮ್ಮ ಮುಂದಿನ ನಡೆ ಏನು ಅಂತ. ಈಗಾಗ್ಲೇ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈಯಿಂದ ನಮ್ಗೆ ಈಗಾಗ್ಲೇ ವೇತನನ ನಮ್ಗೆ ಏಳನೇ ವೇತನ ಆಯೋಗ ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಿತ್ತು. ಆ ಆಗಿನ ಒಂದು ಸರ್ಕಾರ ನಮ್ಗೆ ಹದಿನೇಳು ಪರ್ಸೆಂಟ್ I R ನ ಮಾರ್ಚ್ ಇಪ್ಪತ್ತ್ ಮೂರ ಇಪ್ಪತ್ತ್ ಮೂರಲ್ಲಿ ಒಂದನೇ ತಾರೀಕು ನಾವೇನು ಅನಿರ್ದಿಷ್ಟಾವಧಿ ಕಾಲ ಮುಷ್ಕರ ಮಾಡಿದ್ವಿ. ಆ ದಿನನೇ ಅದನ್ನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಹದಿನೇಳು I R ಕೊಟ್ಟಿದ್ರು. ನಮ್ಮ ಬೇಡಿಕೆ ಏನಿತ್ತು ಅಂದ್ರೆ ಫಾರ್ಟಿ ಪರ್ಸೆಂಟ್ ಕೊಡ್ಬೇಕು ಅಂತ ಕೇಳಿದ್ವಿ ನಾವು. ಒಳ್ಳೆ ಇಪ್ಪತ್ಮೂರು ಪರ್ಸೆಂಟ್ಗೆ ನಾವು ಈಗಾಗ್ಲೇ ಈಗಿನ ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದೇವೆ. ಅವರು ಕೂಡ ನಮ್ಗೆ ವಿಶ್ವಾಸದಲ್ಲಿ ಏನು ಆ ವೇತನ ಆಯೋಗದ ಅಧ್ಯಕ್ಷರು ಈಗ ನಮ್ಗೆ ರಿಪೋರ್ಟ್ ನ ಸಬ್ಮಿಷನ್ ಮಾಡಿದ್ದಾರೆ, ಇಪ್ಪತ್ತೇಳುವರೆ ಪರ್ಸೆಂಟ್ ಕೊಡ್ಬೋದು ಅಂತ ಹೇಳಿ. ಅದನ್ನ ನಾವು ವೇಟ್ ಮಾಡ್ತಿದೀವಿ, ಅನೌನ್ಸ್ ಮಾಡ್ತಾರೆ. ಮತ್ತೆ ಮಿಕ್ಕಿದ ವಿಚಾರಗಳನ್ನ ಮಾತಾಡಿ ನಾವು ಆ, ತೀರ್ಮಾನ ಮಾಡ್ಕೋಬಹುದು ಸರ್ಕಾರದ ಜೊತೆ ಅಂತ ಅನ್ಕೊಂಡಿದ್ವಿ. ಈಗಾಗ್ಲೇ ನಾವೆಲ್ಲ ಕಾಯ್ತಿರೋ ಪ್ರಕಾರವಾಗಿ ಮುಖ್ಯಮಂತ್ರಿಗಳು ಗಮನ ಹರಿಸ್ತಾರೆ ಅಂತ ವಿಶ್ವಾಸ ಇದೆ. ಈಗಾಗ್ಲೇ ಗೊತ್ತಿದೆ ನಮ್ಗೆ ಎನ್ ಪಿ ಎಸ್ ಕೂಡ ಕ್ಯಾನ್ಸಲೇಷನ್ ಹೇಳ್ಕೊಂಡಿದ್ರು ಅವರ ಒಂದು ಚುನಾವಣಾ ಪ್ರಣಾಳಿಕೆಯಲ್ಲಿ ಕೂಡ, ಅದು ಕೂಡ ನಮ್ಗೆ ಮಾಡ್ತಾ ಇದೆ. ಜೊತೆಗೆ ನಮ್ಮೆಲ್ಲಾ ಸರ್ಕಾರಿ ನೌಕರರಿಗೆ ಆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸರ್ಕಾರ ಗಮನ ಹರಿಸುತ್ತೆ ಕೂಡ, ಅದನ್ನು ಕೂಡ ವೆಯ್ಟ್ ಮಾಡಿದ್ವಿ. ಈಗಿನ ಗೊತ್ತಿದೆ ಎಲ್ಲಾ ನಮ್ಮ ಎಲ್ಲಾ ಜನಸಂಖ್ಯೆ ಜೊತೆಗೆ ಏರಿಳಿತಗಳು ಏನಿದೆ ನಾವೆಲ್ಲ ಪಡಿಲಿಕ್ಕೆ ಒಂದ್ ಬೈ ಮಾಡ್ಬೇಕಾದ್ರೂ ಕೂಡ ಇವಾಗ ಪೆಟ್ರೋಲ್ ಒಂದು ಜಾಸ್ತಿ ಆದ ತಕ್ಷಣ ಎಷ್ಟೆಲ್ಲ ಬದಲಾವಣೆ ಆಗ್ತಾ ಇದೆ ಅಂತ ತಾವುಗೆಲ್ಲ ಗೊತ್ತಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಏನು ಕೂಡ ಕೇಳ್ತಿಲ್ಲ ಅವರು. ಅವ್ರು ಆ ಸಮಯಕ್ಕೆ ತಕ್ಕಂತೆ ಏನ್ ಕೊಡ್ಬೇಕು ಅದನ್ನ ಕೊಡ್ತಾ ಹೋಗ್ತಿದ್ದಾರೆ. ಯಾವ್ದೋ ಒಂದು ಮುಷ್ಕರ ಇರ್ಬೋದು, ಒಂದು ವಿಶೇಷ ಯಾವ್ದು ಇಲ್ಲ. ಸೊ ಆ ರೀತಿ ಇರ್ತಕ್ಕಂತ ಒಂದು ನಮ್ಮ ಸರ್ಕಾರದ ಮೇಲೆ ವಿಶ್ವಾಸ ನಮಗೂ ಕೂಡ ಅನುಕೂಲ ಮಾಡ್ಕೊಡ್ತಾರೆ ಅಂತ ನಂಬ್ಕೊಂಡಿದ್ದೇವೆ. ನಿಮ್ಗೆಲ್ಲ ಗೊತ್ತಿದೆ, ಈಗಿನ ಒಂದು ಬೆಲೆಯಲ್ಲಿ ಬರ್ತಕ್ಕಂಥದ್ದು ಸಂಬಳಗಳ ತುಂಬಾ ನಮ್ಗೆ ಕಡಿಮೆ ಇರ್ತಕ್ಕಂಥ ವಿಷಯ ತಮ್ಗೆಲ್ಲ ಗೊತ್ತಿದೆ.
ಹೌದು
ನಮ್ಗೆ ಈಗಾಗಲೇ ಅನ್ಯಾಯ ಕೂಡ ಆಗಿದೆ ಮೇಡಮ್. ಸೊ ಹಾಗಾಗಿ ಈಗ ಏನು ನಾವು ಇವತ್ತು ಸಂಜೆ ಮತ್ತೆ ನಾಳೆ ಬೆಳಿಗ್ಗೆ ತೀರ್ಮಾನ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇವೆ. ಆ ಮುಂದಿನ ನಮ್ಮ ನಡೆಯನ್ನ ಎಲ್ಲಾ ರಾಜ್ಯ ಜಿಲ್ಲಾ ಮಟ್ಟದ ಅಧ್ಯಕ್ಷರುಗಳು ಹಾಗೂ ನಾಳೆ ಕಾರ್ಯಕಾರಿಣಿ ಸಭೆ ಏನಿದೆ, ನಾವು ಮುಂದಿನ ನಮ್ಮ ಹೆಜ್ಜೆ ಏನು ಅಂತ ದೃಢಪಡಿಸ್ತೀವಿ ಮೇಡಮ್ ನಾಳೆಗೆ ಕೂಡ.
ಎಸ್ ಗೋವಿಂದರಾಜು ಸರ್, ಏಳನೇ ಏನು ವೇತನ ಆಯೋಗ ಇದೆ, ಇದು ಜಾರಿಗೆ ಬಂದಿಲ್ಲ ಅಂದ್ರೆ ಸರ್ಕಾರಿ ನೌಕರರಿಗೆ ಏನೆಲ್ಲ ಸಂಕಷ್ಟ ಎದುರಾಗ್ಬೋದು, ಏನೆಲ್ಲ ಸಮಸ್ಯೆಗಳಿಗೆ ಅವರು ಸಿಲುಕಬಹುದು ಅನ್ಸುತ್ತೆ ಸರ್ ನಿಮಗೆ?
ಮೇಡಮ್ ಖಂಡಿತ ಈಗ ನಿಮ್ಗೆ ಗೊತ್ತಿದೆ, ಈಗ ನಮ್ಗೆ ಏನು ಬೆಲೆ ಏರಿಕೆಗಳ ಏನೆಲ್ಲ ಇದೆ ಪ್ರತಿಯೊಂದು ಕೂಡ ಜಾಸ್ತಿ ಆಗಿದೆ ಈ ಸರ್ಕಾರ ಬಂದ್ಮೇಲೆ, ತಮ್ಗೆಲ್ಲ ಗೊತ್ತಿದೆ, ನಮಗೂ ಗೊತ್ತಿದೆ ಎಲ್ಲಾ ವಿಚಾರಗಳು ಕೂಡ. ಹಾಗಾಗಿ ಅದ್ ತಕ್ಕಂತೆ ನಮ್ಗೆ ಸಂಬಳನು ಕೂಡ ಅವರು ಜಾಸ್ತಿ ಮಾಡ್ತಾ ಹೋದ್ರೆ ಯಾವ ಸಮಸ್ಯೆ ಬರಲ್ಲ. ಎಲ್ರಿಗೂ ಒಂದೇ ತರ ಸಮಸ್ಯೆ ಮೇಡಮ್. ಕೇಂದ್ರ ಸರ್ಕಾರ ನೌಕರರು ಒಂದ್ ಕ್ಷಣಕ್ಕೆ ಪೆಟ್ರೋಲ್ ಹಾಕ್ಸಕ್ಕೆ ಅವ್ರಿಗೆ ಏನು ತೊಂಬತ್ತು ರೂಪಾಯಿ ಕೊಡಲ್ಲ ಅಥವಾ ನೂರೈವತ್ತು ರೂಪಾಯಿ ಮಾಡಲ್ಲ. ನಮ್ಗೂ ಒಂದೇ ಬೆಲೆ, ಅವ್ರಿಗೂ ಒಂದೇ ಬೆಲೆ ಇದೆ.
ಹೌದು
ಹಂಗಾಗಿ ಅವ್ರಿಗೆ ಅನುಕೂಲ ಆಗ್ತಾ ಇದೆ, ನಮ್ಗೆ ಅನಾನುಕೂಲ ಆಗ್ತಾ ಇದೆ, ತಮ್ಗೆಲ್ಲ ಗಮನಕ್ಕೆ ಗೊತ್ತಿದೆ. ಸೊ ಹಾಗಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮ್ಮ ಒಂದು ನೋವಿನ ಸರಿಪಡಿಸ್ತಾರೆ ಅಂತ ನಮ್ಗೆಲ್ಲ ವಿಶ್ವಾಸ ಇದೆ. ಈಗ ಆಗ್ತಕ್ಕಂಥ ತೊಂದರೆಗಳಲ್ಲಿ ಅವರು ಕೂಡ ಗಮನ ಇರ್ತಾರೆ ಅಂತ ಮಾಹಿತಿ ಇದೆ. ಹಾಗಾಗಿ ನಮ್ಮ ಹೆಜ್ಜೆ ಇಡಕ್ಕೂ ಮುಂಚೆನೆ ಅವರು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿದೆ. ಎಲ್ರಿಗೂ ಗೊತ್ತಿದೆ ಈಗ ಏನೇನ್ ನೋವಿದೆ ಅಂತ. ಪ್ರತಿ ಒಂದ್ ಪರ್ಚೇಸ್ ಮಾಡ್ಬೇಕಾಗ್ಬೋದು, ಒಂದ್ ಮನೆ ಬಾಡಿಗೆ ಇರ್ಬೋದು, ಪ್ರತಿ ಎಲ್ಲರಿಗೂ ತೊಂದರೆ ಇದೆ. ಈಗ ಒಂದು ಒಂದ್ಸರಿ ಒಂದು ರೇಟ್ ಜಾಸ್ತಿ ಆದ್ರೆ ನಮಿಕ್ಕಿದೆಲ್ಲ ಅದೇ ವಿಶ್ವಾಸ ಒಂದು ಮುಂದ್ ಮುಂದಕ್ಕೆ ಹೋಗ್ತಾ ಇರುತ್ತೆ ಬೆಲೆ ಏರಿಕೆಯಲ್ಲೂ ಕೂಡ. ಸೊ ಹಾಗಾಗಿ ಅವ್ರು ನಮ್ಗೆ ಈ ತಕ್ಷಣದಲ್ಲೇ ಅವರು ನಮ್ಗೆ ಕರೆದು ಮಾತಾಡಿ ಏನು ಪೇ ಕಮಿಟಿ ಅವರು ಏನು ಜಾರಿ ಮಾಡಕ್ಕೆ ಇವಾಗ ಸಬ್ಮಿಷನ್ ಮಾಡಿದ್ದಾರೆ ಫೈಲ್ ನ, ಅದಕ್ಕೆ ಅದನ್ನ ಅದ್ರ ಅದಕ್ಕೆ ಸರಿಯಾಗಿ ಮಾಡ್ಕೊಡ್ತಾರೆ ಅಂದಿದ್ರೆ ಮತ್ತೆ ಇನ್ನೂ ಕೂಡ ನಾವು ವಿಶ್ವಾಸ ಇದೆ, ಅಟ್ಲೀಸ್ಟ್ ಮೂವತ್ತು ಪರ್ಸೆಂಟ್ ನಮ್ಗೆ ಫಿಟ್ಮೆಂಟ್ ಮಾಡಿ ಕೊಡ್ತಾರೆ ಅಂತ ಒಂದು ವಿಶ್ವಾಸ ಇದೆ. ಆ ಏನೇ ಒಂದು ಬೆಲೆ ಜಾಸ್ತಿ ಮಾಡ್ಲಾ, ಬೆಲೆ ಇರ್ತಕ್ಕಂಥ ಈ ಒಂದು ಸಮಯದಲ್ಲಿ ಜಾಸ್ತಿ ಇರ್ತಕ್ಕಂಥ ಸಮಯದಲ್ಲಿ ನಮ್ಗೆ ಅನ್ಯಾಯ ಆಗಿರ್ತಕ್ಕಂಥ ಸರಿಪಡಿಸ್ಕೊಳ್ಳೋ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ವಿಶ್ವಾಸ ಇದೆ ಮೇಡಮ್.
ಎಸ್ ಗೋವಿಂದರಾಜು ಸರ್, ಈಗ ಏನು ಈ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತರೋದನ್ನ ಮತ್ತೆ ಮತ್ತೆ ಮುಂದೂಡ್ತಾ ಹೋದ್ರೆ ನಿಮ್ ನೀವು ಯಾವ ರೀತಿಯಾದಂತಹ ನಿಲುವನ್ನ ತಗೊಳ್ತೀರಾ?
ಹಾ ಮೇಡಮ್. ಮೇಡಮ್ ಇವತ್ತೇ ಸಂಜೆ ನಮ್ದು ಚಿಕ್ಕಮಗಳೂರಲ್ಲಿ ಆ ಜಿಲ್ಲಾ ಸರ್ಕಾರಿ ನೌಕರ ಎಲ್ಲಾ ಅಧ್ಯಕ್ಷ ಸಭೆ ಇದೆ ಸಂಜೆ ಏಳು ಗಂಟೆಗೆ. ನಾವು ಕೂಡ ಈಗಾಗ್ಲೇ ಅಲ್ಲಿಗೆ ಹೊರಟಿದ್ದೇವೆ. ಮತ್ತೆ ಬೆಳಿಗ್ಗೆ ಹತ್ತುವರೆಗೆ ಅದೇ ಚಿಕ್ಕಮಗಳೂರಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆ ಕೂಡ ಇದೆ. ಆದ್ರೆ ನಾವು ದೃಢ ನಿರ್ಧಾರ ತಗೊಳಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಮೇಡಮ್. ಮುಂದಿನ ಹೆಜ್ಜೆ ಗೊತ್ತಾ ಇದೆ, ಕಳೆದ ಏನು ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ನಾವು ಬಹಿಷ್ಕಾರ ಮಾಡಿದ್ವಿ. ಅದೇ ತರ ನಾವು ಒಂದು ಕೂಡ ಅನಿವಾರ್ಯ ಮುಷ್ಕರ ಮಾಡೋದಕ್ಕೆ ಪ್ರಯತ್ನಗಳ ಮಾಡ್ಬೇಕಾಗುತ್ತೆ. ಈಗಾಗಲೇ ಮಾಡ್ಬೇಕು ಅಂತ ಎಲ್ಲಾ ಪ್ರತಿಯೊಂದು ನೌಕರರ ಒತ್ತಡ ಇದೆ ಮೇಡಮ್. ಈಗಾಗ್ಲೇ ಹಲವಾರು ನೌಕರರು ಎರಡು ವರ್ಷದಿಂದ ಏನ್ ಅನ್ಯಾಯ ಆಗಿದೆ, ಹಲವಾರು ಜನ ನಿವೃತ್ತಿ ಹೊಂದಿದ್ದಾರೆ. ಅವರೆಲ್ಲ ಅವರ ನೋವು ಕೂಡ ನಮ್ಗೆ ತೋಡ್ಕೊಂಡಿದ್ದಾರೆ, ನಮ್ಗೆ ಅನ್ಯಾಯ ಆಗ್ತಾ ಇದೆ. ನಾವು ಈಗಾಗ್ಲೇ ಏನಾದ್ರು ಪ್ರಯತ್ನ ಮಾಡಿ ಆ ಸರ್ಕಾರಕ್ಕೆ ಕಣ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ನಿಮ್ಗೆ ಆಗ್ಲೇ ಹೇಳಿದ್ದಾರೆ. ಅದನ್ನ ಪ್ರಯತ್ನ ಮಾಡ್ತಾ ಇದೀವಿ ಮೇಡಮ್. ನಾಳೆಗೆ ಒಂದು ನಿರ್ಧಾರ ತಗೋತೀವಿ ಮೇಡಮ್ ಇದ್ರ ಬಗ್ಗೆ.